Hello friends, welcome back to Deethu Shetty Vlogs. ನಾವಿವತ್ತು ಫ್ಯಾಮಿಲಿ ಜೊತೆ ಒನ್ ಡೇ ಟ್ರಿಪ್ಪಿಗೆ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀವಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ, ಬನ್ನಿ. ಗ್ರೀನರಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈ ತರ ಬೆಳಗ್ಗೆ ಬೆಳಗ್ಗೆನೆ ಹೊರಟಾಗ ಗ್ರೀನರಿ ನೋಡಕ್ಕೆ ಒಂದು ಅದ್ಭುತವಾಗಿರುತ್ತೆ. ನಾವಿವಾಗ ಕೆ ಆರ್ ನಗರದಲ್ಲಿದ್ದೀವಿ. ತಿಂಡಿ ತಿಂದಿರ್ಲಿಲ್ಲ ಅಂತ ಹೇಳಿ ತಿಂಡಿ ಬ್ರೇಕಿಗೆ ಅಂತ ನಿಲ್ಸಿದ್ವಿ. ತಿಂಡಿ ತಿನ್ಕೊಂಡು ಬಂದ್ವಿ, ಇವಾಗ ಹೊರಡಬೇಕು.
ಸೊ ಫೈನಲಿ
ನಾವಿವತ್ತು ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಬಂದಿದ್ದೀವಿ. ನಾವಿವತ್ತು ನಾಗರಹೊಳೆ ಟೈಗರ್ ರಿಸರ್ವ್ ಫಾರೆಸ್ಟ್ ಅಲ್ಲಿ ಇದ್ದೀವಿ. ಇವಾಗ ಹೋಗ್ಬೇಕು, ನಾವು ಇರ್ಪು ಫಾಲ್ಸ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ಇರ್ಪು ಫಾಲ್ಸ್ಗೆ ಹೋಗಿ ಅಲ್ಲಿ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀವಿ, ಬನ್ನಿ. ಇಲ್ಲೆಲ್ಲ ಎಷ್ಟೊಂದು ಮಂಕಿಗಳಿದಾವೆ ನೋಡಿ. ನೀವೇನು ನೋಡ್ತೀರೋ ಬಿಡ್ತೀರೋ, ಇಲ್ಲೆಲ್ಲ ಬಂದರೆ ಮಂಕಿಗಳಂತೂ ತುಂಬಾನೇ ನೋಡ್ಬೋದು.
ನಾವಿವಾಗ ನಾಗರಹೊಳೆ ಚೆಕ್ ಪೋಸ್ಟ್ ಹತ್ರ ಇದ್ದೀವಿ.
ಒಂದು ನಾಗರಹೊಳೆ ಟೈಗರ್ ರಿಸರ್ವ್ ಒಳಗಡೆ ನಾವು ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿ ಹೋಗ್ಬಿಟ್ಟು ಈ ಜಾಗದಲ್ಲಿ ಹೋಗ್ಬಿಟ್ಟು ಎಂಟ್ರಿ ಮಾಡಿಸ್ಕೊಂಡು ಬರಬೇಕು. ಸ್ಟಾರ್ಟಿಂಗ್ ಚೆಕ್ ಪೋಸ್ಟಲ್ಲಿ ನಮ್ಗೆ ಈ ಥರ ಒಂದು ಟಿಕೆಟ್ ಕೊಡ್ತಾರೆ. ಅದನ್ನ ಬಂದು ನಾವು
ಸಫಾರಿ ಕೌಂಟರ್ ಹತ್ರ ಒಂದು ಚೆಕ್ ಪೋಸ್ಟ್ ಇದೆ, ಅಲ್ಲಿಗೆ ಬಂದು ನಾವು ಆ ಟಿಕೆಟ್ನ ವಾಪಸ್ ಕೊಡಬೇಕು. ಆ್ಯಂಡ್ ಇಲ್ಲಿ ಕೌಂಟರ್ ಹತ್ರ ನಮಗೆ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿರ್ತಾರೆ. ಒನ್ ಅವರ್ ಒಳಗಡೆ ನಾವು ಒಂದು ಚೆಕ್ ಪೋಸ್ಟಿಂದ ಇನ್ನೊಂದು ಚೆಕ್ ಪೋಸ್ಟಿಗೆ ರೀಚ್ ಆಗಬೇಕು ಅಂತ ಹೇಳಿರ್ತಾರೆ. ಕಾಡ್ ಒಳಗಡೆ ಹೋದಾಗಲೂ ನಾವು ಇಷ್ಟೊಂದು ಕೋತಿಗಳನ್ನ ನೋಡಿರಲಿಲ್ಲ, ಬಟ್ ಇಲ್ಲಿ ಇಷ್ಟೊಂದು ಕೋತಿ ಇದೆ.
ಇಲ್ಲ ಇಲ್ಲೆಲ್ಲ ರೋಡೆಲ್ಲ ಅಷ್ಟು ಚೆನ್ನಾಗಿಲ್ಲ. ಚೆಕ್ ಪೋಸ್ಟಲ್ಲೇನೆ ನಮಗೆ ಕಾರಲ್ಲೆಲ್ಲ ಏನೇನು ಇಟ್ಕೊಂಡಿದೀವಿ, ಪ್ಲಾಸ್ಟಿಕ್ ಎಲ್ಲ ಇದೆಯಾ ಅಥವಾ ಬೇರೆ ಏನಾದರೂ ಇದೆಯಾ ಅಂತೇಳಿ ಚೆಕ್ ಮಾಡಿ ಕಳಿಸ್ತಾರೆ. ಸೊ ನಾವು ಕೂಡ ಪ್ಲಾಸ್ಟಿಕ್ ಎಲ್ಲ ತರೋದನ್ನ ಅವಾಯ್ಡ್ ಮಾಡಬೇಕು. Because ಇಲ್ಲೆಲ್ಲ ಹಾಕಿದ್ರೆ ಸುಮ್ಮನೆ ಪ್ರಾಣಿ ಅದನ್ನೆಲ್ಲ ತಿಂದು ಅವಕ್ಕೆ ಸುಮ್ಮನೆ ಹಾನಿಕರ ಆಗುತ್ತೆ. ಸೊ ಪ್ಲೀಸ್ ದಯವಿಟ್ಟು ಯಾರು ಪ್ಲಾಸ್ಟಿಕ್ ಕವರ್ಗಳೆಲ್ಲ ತರಕ್ ಹೋಗಬೇಡಿ. ಮತ್ತೆ ಇಲ್ಲಿ ತುಂಬಾನೇ ಚಿಕ್ಕ ರೋಡ್ ಇದೆ. ಸಾಮಾನ್ಯವಾಗಿ ಚಿಕ್ಕ ರೋಡು ಕಾಡ್ ಸೈಡಲ್ಲೆಲ್ಲ ಚಿಕ್ಕ ರೋಡ್ ಮಾಡಿರ್ತಾರೆ. ಯಾಕಂದ್ರೆ ಪ್ರಾಣಿಗಳೆಲ್ಲ ಓಡಾಡ್ತಿರುತ್ತೆ, ಸುಮ್ಮನೆ ರ್ಯಾಶ್ ಡ್ರೈವಿಂಗ್ ಮಾಡ್ಕೊಂಡು ಬರ್ತಾರೆ, ಪ್ರಾಣಿಗಳಿಗೆಲ್ಲ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿ. ಸೊ ಪ್ಲೀಸ್ ಆದಷ್ಟು ನಿಧಾನಕ್ಕೆ ಓಡಿಸಿ ಇಂಥ ಪ್ಲೇಸ್ಗಳಲ್ಲೆಲ್ಲ. ಪ್ರಾಣಿಗಳೆಲ್ಲ ಜಾಸ್ತಿ ತುಂಬಾ ಬೆಳಿಗ್ಗೆ ಟೈಮಲ್ಲಿ ಅಥವಾ ನೈಟ್ ಟೈಮಲ್ಲಿ ಜಾಸ್ತಿ ಓಡಾಡ್ತಿರುತ್ತೆ. ಬಿಸಿಲು ಟೈಮಲ್ಲೆಲ್ಲ ಅಷ್ಟೊಂದೆಲ್ಲ ರೋಡಲ್ಲಿ ಇರಲ್ಲ. ಪ್ರಾಣಿಗಳೆಲ್ಲ ಬೆಳಿಗ್ಗೆ ಟೈಮಲ್ಲಿ ಅಥವಾ ಸಂಜೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಇಷ್ಟೊತ್ತಿನಲ್ಲಿ ಸಿಗೋದು ಅಂದ್ರೆ ಅದು ನಮ್ ಲಕ್ ಇರ್ಬೋದು. ಸಿಕ್ಕಿದ್ರೆ ನಿಮ್ಗೂ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ನಮ್ಗೆ ಜಿಂಕೆ ಸಿಕ್ಕಿದೆ. ತುಂಬಾ ದಿನ ಆಗಿತ್ತು ಜಿಂಕೆಗಳನ್ನ ನೋಡಿ. ನೋಡಿ ಎಷ್ಟೊಂದು ಹಿಂಡಿಂಡೆ ಇದಾವೆ. ಇದು ನಮ್ಮ ಫೋಟೋಗೆ ಪೋಸ್ ಕೊಡ್ತಾ ಇದೆ. ಓ ಹೋಯ್ತು. ಆ್ಯಕ್ಚುಲಿ ಅದು ನಾವೇನಾದರೂ ಮಾಡ್ಬಿಡ್ತೀವಿ ಅಂತೇಳಿ ಅದಕ್ಕೂ ಭಯ ಇರುತ್ತೆ ಅಂತ ಓಡಾಕ್ತಾ ಇದ್ದಾವೆ. ಇಷ್ಟೋ ತನಕ ಇಲ್ಲೇ ನಿಂತಿತ್ತು.
ಈ ಕಡೆ
ನೋಡಿ, ಈ ಥರ ಎಲ್ಲ ರೋಡ್ ಕ್ರಾಸ್ ಮಾಡ್ತಿರುತ್ತೆ ಜಿಂಕೆಗಳು. ಸೊ ಆದಷ್ಟು ನಾವು ಸ್ಲೋ ಹೋಗ್ಬೇಕು.
ನಾವು ಪ್ರಾಣಿನ ಝೂ ಅಲ್ಲಿ ನೋಡೋಕ್ಕೂ ಕಾಡಿನಲ್ಲಿ ನೋಡೋಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನಾವು ಝೂ ಅಲ್ಲಿ ಸ್ವತಂತ್ರವಾಗಿ ಇಲ್ಲದೆ ಇರೋದನ್ನು ನೋಡ್ತೀವಿ, ಬಟ್ ಕಾಡಲ್ಲಿ ಸ್ವತಂತ್ರವಾಗಿರೋದನ್ನು ನೋಡ್ತೀವಿ. ನಾವೆಲ್ಲ ಕಾಡನ್ನು ಉಳಿಸ್ಬೇಕು, ಮರ ಎಲ್ಲ ಕಡಿಯೋದನ್ನು ಕೂಡ ನಿಲ್ಲಿಸ್ಬೇಕು. ಕಾಡಿದ್ರೇ ನಮಗೆ ಮಳೆ, ಮಳೆ ಇದ್ರೇ ಅಲ್ವಾ ನಮಗೆ ಬೆಳೆ ಸಿಗೋದು. ನಾವು ಯಾವಾಗ ಕಾಡನ್ನೆಲ್ಲ ನಾಶ ಮಾಡ್ತೀವಿ ಆವಾಗಲೇ ಅಲ್ವಾ ಪ್ರಾಣಿಗಳೆಲ್ಲ ನಾಡಿಗೆ ಬರೋದು.
ಝೂಮ್.
ಸಾಕಲ್ವಾ?
ಹಾಯ್ ಜಿಂಕೇಶ್.
ಸೊ ಇಲ್ಲಿಂದ ನಾವು ಈಗ ಇರ್ಪು ಫಾಲ್ಸಿಗೆ ಹೋಗ್ಬೇಕು. ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ಇದೆ.
ನಮಸ್ತೆ, ನಮ್ಮನ್ನ ಬೆಳೆಸೋ ದೇವ್ರುಗಳಿಗೆ ಬನ್ನಿ. ಈಗ ನಾವು ನಾಗರಹೊಳೆ ಈ ಟಿಕೆಟ್ ಕೌಂಟ್ರಿಗೆ ಬಂದಿದ್ವಿ. ಸಫಾರಿ ಟಿಕೆಟ್ ಕೊಡ್ತಾರ, ಅಲ್ಲಿ ಕೌಂಟ್ರಿಗೆ ಬಂದಿದ್ವಿ. ಬನ್ನಿ ಅಲ್ಲಿ ಹೋಗೋಣ. ಇದೇ ಸಫಾರಿ ಟಿಕೆಟ್ ಕೌಂಟ್ರು. ಬನ್ನಿ ಈಗ ಒಳಗಡೆ ಹೋಗೋಣ. ಕ್ಷಮಿಸಿ, ನಾನು ಯಾರು ಅಂತ ಇಂಟ್ರೊಡ್ಯೂಸ್ ಮಾಡಲಿಲ್ಲ. ನನ್ನ ಹೆಂಡತಿ ಎಲ್ಲ ವ್ಲಾಗ್ ಮಾಡ್ತಾ ಇದ್ಲು, ಅದೇ ಅಡುಗೆ ಮಾಡೋದು ಮತ್ತು ಹಬ್ಬದ ಬಗ್ಗೆ ಎಲ್ಲ ಹೇಳ್ತಾ ಇದ್ಲು. ನನಗೂ ಇದೇ ಫಸ್ಟು ವ್ಲಾಗ್ ಮಾಡ್ತಿರೋದು. ಸ್ವಲ್ಪ ಹಂಚಿಕೆ, ನಿಮ್ಮ ಆಶೀರ್ವಾದ ಇದ್ದರೆ ಸತ್ಯವಾಗ್ಲೂ ಬೆಳಿಬೋದು. ನಮ್ಮನ್ನು ಬೆಳೆಸಿ. ಎಲ್ಲರೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು. ಟಿಕೆಟ್ ಕೌಂಟ್ರು ಇದೇನೆ. ಏಳುವರೆಯಿಂದ ಒಂಬತ್ತು ಗಂಟೆ ತನಕ ಇದೆ. ಮತ್ತೆ ಇನ್ನು ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕು ಗಂಟೆ, ಎರಡೂವರೆಯಿಂದ ನಾಲ್ಕು ಗಂಟೆ, ನಾಲ್ಕು ಗಂಟೆಯಿಂದ ಮತ್ತೆ ಇನ್ನು ಐದೂವರೆ. ಸಾಮಾನ್ಯ ನಾವು ಬೆಳಗ್ಗೆ ಟೈಮು ಬಂದರೆ ಸಫಾರಿಗೆ ಬೆಟರು. ಆರು ಗಂಟೆ ಸಫಾರಿ ಇರುತ್ತಲ್ಲ, ಆರರಿಂದ ಏಳುವರೆ ಸಾಮಾನ್ಯ ಪ್ರಾಣಿಗಳು ಸಿಗುತ್ತೆ. ಯಾಕೆಂದ್ರೆ ಬಿಸಿಲಿರಲ್ಲ. ಬಿಸಿಲು ಟೈಮಲ್ಲಿ ಸಾಮಾನ್ಯ ಅವು ರೋಡಿಗೆ ಬರಲ್ಲ. ತಂಪೊತ್ತಾದ್ರೆ ಅವು ಆಚೆ ಕಡೆ ಬರ್ತವೆ ಸಾಮಾನ್ಯ ಪ್ರಾಣಿಗಳು. ನಾಲ್ಕರಿಂದ ಐದೂವರೆ ತಂಪೊತ್ತು ಟೈಮ್ ಅಲ್ವಾ, ಆಗ ಸಿಗುತ್ತೆ ಪ್ರಾಣಿಗಳು. ಇರ್ಪು ಫಾಲ್ಸ್ಗೆ ಹೋಗ್ತಾ ಇದೀವಿ, ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ನಾವಿವಾಗ ಇರ್ಪು ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಬೆಟ್ಟ, ಗಿಡ ಮರಗಳ ಸೌಂದರ್ಯ ಹೇಗೆ ಕಾಣ್ತಿದೆ ಅಂತ.
ಸೊ ಫೈನಲಿ ನಾವೀಗ ಇರ್ಪು ಫಾಲ್ಸ್ ಹತ್ರ ಬಂದಿದ್ದೀವಿ. ಕಾರ್ನ ಪಾರ್ಕ್ ಮಾಡಿಕೊಂಡು ಇವಾಗ ಫಾಲ್ಸ್ ಹತ್ರ ಹೋಗ್ಬೇಕು. ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ಇಲ್ಲಿ ಶೀಟ್ ಥರ ಹಾಕಿದಾರಲ್ಲ, ಅಲ್ಲಿಂದಾನೇ ನಾವು ಫಾಲ್ಸ್ಗೆ ಹೋಗೋದು. ಇಲ್ಲಿ ಯಾವುದೇ ರೀತಿ ವೆಹಿಕಲ್ ಹೋಗೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ದೂರ ರೋಡ್ ಥರ ಇದೆ, ಸ್ವಲ್ಪ ದೂರ ಸ್ಟೆಪ್ಸ್ ಥರ ಇದೆ. ಇದು ticket counter, per head fifty rupees ಮತ್ತು ಪಾರ್ಕಿಂಗ್ ಚಾರ್ಜಸ್ಸು ಇದೆ. ನಾನಿಲ್ಲಿ ಅದ್ರ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಅಷ್ಟೇ ಬಿಡೋದು.
ಸೊ ಫೈನಲಿ ಇವಾಗ ಇರ್ಪು ಫಾಲ್ಸಿಗೆ ನಾವು ಹೋಗ್ತಾ ಇದ್ದೀವಿ. ನೋಡಿ ಹೇಗಿದೆ ಅಂತ. ಇದೇ ರೋಡಲ್ಲಿ ನಾವು ಒನ್ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಇವರು ನನ್ನ ಹಸ್ಬೆಂಡು ಆ್ಯಂಡ್ ಇವರು ನನ್ನ ಮಗಳು.
ನಮಸ್ತೆ.
ಹಾಯ್ ಮಾಡಿ.
ನಮಸ್ತೆ. ಇರ್ಪು ಫಾಲ್ಸು ಟಿಕೆಟ್ ಕೌಂಟ್ರಿಂದ ಒಳಗಡೆ ಬಂದು ಇಬ್ಬರಿಗೆ ಫಿಫ್ಟಿ ಫಿಫ್ಟಿ, ಮಕ್ಳಿಗೇನಿಲ್ಲ. ಈಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ ಈಗ.
ಈ ಬೋರ್ಡಲ್ಲಿ ಚಿಟ್ಟೆ ಬಗ್ಗೆ ಮತ್ತು ಫಾಲ್ಸ್ ಬಗ್ಗೆ ಒಂದು ಬೋರ್ಡ್ ಹಾಕಿದ್ದಾರೆ. ಮೇ ಬಿ ಬಿಸಿಲಿಗೆ ಸರಿಯಾಗಿ ಕಾಣ್ತಿಲ್ಲ ಅನ್ಕೊಂತೀನಿ. ಇಲ್ಲೂ ಕೂಡ ಸ್ನಾನ ಮಾಡೋರು ಮಾಡ್ಬೋದು. ಮಕ್ಕಳು ಕೂಡ ಆಟ ಆಡ್ಕೊಂಡು ಸ್ನಾನ ಮಾಡೋಕ್ಕೂ ಈಸಿ ಆಗಿದೆ, ಯಾಕಂದರೆ ತುಂಬ ಆಳ ಇಲ್ಲ.
ಸೊ ಇವಾಗ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲೊಂದು ಸಣ್ಣ ಬ್ರಿಡ್ಜ್ ತರ ಇದೆ ನೋಡಿ, ಈ ತರ ಹೋಗ್ಬೇಕು. ಇಲ್ಲಿ ಮುಂದಗಡೆ ಹೋಗ್ತಿದ್ದಾರೆ. ಇಲ್ಲಿಂದ ನಾವು ಸ್ವಲ್ಪ ದೂರ ಹಂಗೆ ರೋಡ್ ಇತ್ತು, ಹಂಗೆ ನಡ್ಕೊಂಡು ಬಂದ್ವಿ. ಸೊ ಇವಾಗ ನೀವು ನೋಡ್ಬೋದು,
ಬೈ ವಾಕ್ ಬರೋ ಸ್ವಲ್ಪ ದೂರ ಬರ್ಬೇಕು, ಮತ್ತೆ ಸ್ವಲ್ಪ ದೂರ ಮೆಟ್ಲಿದೆ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ನಾವು.
ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಇಲ್ಲೊಂದು ಆರ್ಚ್ ಇದೆ, ಮೆಟ್ಲು ಮತ್ತೆ ಮೆಟ್ಲು ಹತ್ಬೇಕು. ಇಲ್ಲಿ ಒಂದು ಹಸ್ರಾವಿದೆ. ಸೊ ನೋಡಿ, ಝೂಮ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಅದು ಕಡ್ಡಿ ತರಾನೇ ಇದೆ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು ಅನ್ಕೊಂತೀನಿ.
ಇದ್ರಲ್ಲಿ ಬರೋದಿಲ್ಲ ಝೂಮು.
ಬನ್ನಿ, ಇಲ್ಲಿ ಮುಂದೆ ನಿಮಗೆ ಒಂದು ಫಾಲ್ಸ್ ತೋರಿಸ್ತೀನಿ. ಸೂಪರ್ ಆಗೈತೆ ನೋಡೋಕೆ, ಎರಡು ಕಣ್ಣು ಸಾಲದು ಹಂಗಿದೆ. ಬನ್ನಿ ನೋಡಿ, ಅಲ್ಲಿ ಚಿಕ್ಕದಾಗಿ ಕಾಣ್ತಿದೆ, ಬಟ್ ಅಲ್ಲೇ ಹೋಗಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
ಇಲ್ಲಿ ನಾವು ನೀರಲ್ಲಿ ಆಟ ಆಡಬೇಕು, ಸ್ನಾನ ಮಾಡಬೇಕು ಅಂತ ಅಂದರೆ ಫಸ್ಟೇ ಬಟ್ಟೆ ಎಲ್ಲ ತೊಗೊಂಡೋಗ್ಬೇಕು. ಮತ್ತೆ ಬಂದು ವಾಪಸ್ ತೊಗೊಂಡೋಗೋಕ್ಕಾಗಲ್ಲ, ತುಂಬ ದೂರ ಅನಿಸುತ್ತೆ. ಮತ್ತು ನೀರು ಕೂಡ ತುಂಬಾ ಕೋಲ್ಡ್ ಇರೋದ್ರಿಂದ ಒದ್ದೆ ಬಟ್ಟೆಲೇ ನಾವು ಅಷ್ಟೊಂದು ದೂರ ನಡ್ಕೊಂಡು ಹೋಗೋಕ್ಕಾಗಲ್ಲ. ಮತ್ತು ಇಲ್ಲಿ ಮೇಲ್ ಕೂಡ ತುಂಬ ಜನ ಬಂಡೆ ಎಲ್ಲ ಹತ್ಕೊಂಡು ಹೋಗಿದ್ರು. ಬಟ್ ನಾವು ಅಷ್ಟೊಂದೆಲ್ಲ ರಿಸ್ಕ್ ತೊಗೊಳ್ಳಿಲ್ಲ, ಯಾಕಂದರೆ ಅಲ್ಲಿ ಯಾವುದೇ ರೀತಿ ಹತ್ಕೊಂಡು ಹೋಗೋಕ್ಕೆ ಮೆಟ್ಲುಗಳಿರಲಿಲ್ಲ. ಬಟ್ ವ್ಯೂ ಚೆನ್ನಾಗಿದೆ ಅಂತೇಳಿ ಹೋಗ್ಬೇಕಿತ್ತು ಅಷ್ಟೇ. ಇಲ್ಲಿ ಸಣ್ಣದಾಗಿ ಜರಿ ಥರ ಬರ್ತಾ ಇತ್ತು. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಆಟ ಆಡಿದ್ರು ಸ್ವಲ್ಪ ಹೊತ್ತು. ಮತ್ತು ಇಲ್ಲಿ ಬಂಡೆ ಕಲ್ಲೆಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಎಲ್ಲ ಪಾಚಿ ಕಟ್ಟಿ ಅದು ಜಾರ್ತಾ ಇದೆ. ತುಂಬ ಹುಷಾರಾಗಿ ಆಟ ಆಡಬೇಕು.
ಇರ್ಪು ಫಾಲ್ಸ್ ಅಲ್ಲಿ ಇಷ್ಟ ತನಕ ಇದ್ದು ಟೈಮ್ ಸ್ಪೆಂಡ್ ಮಾಡಿ ನನ್ನ ಮಗಳು ನನ್ನ ಹಸ್ಬೆಂಡ್ ಇಷ್ಟ ತನಕ ಆಟ ಆಡಿ ಇವಾಗ ವಾಪಸ್ ನಾವು ನಾಗರಹೊಳೆಗೆ ಹೋಗ್ತಾ ಇದ್ದೀವಿ. ಸೊ ನಾವು ಬಂದ್ವಿ ಕೆಳಗೆ. ಅದಾದ್ಮೇಲೆ ಇಲ್ಲೇ ಕೆಲವೊಂದು ಹೋಟೆಲ್ ತರ ಇಟ್ಕೊಂಡಿದ್ದಾರೆ.
ಹೊಟ್ಟೆ ಹಸ್ವಾಗ್ತಾ ಇತ್ತು ಅಂತೇಳಿ ಅಲ್ಲೇ ಊಟ ಮಾಡೋಕ್ಕೆ ಹೋದ್ವಿ. ಬಟ್ ಸ್ವಲ್ಪ ಕೂಡ ಚೆನ್ನಾಗಿರಲಿಲ್ಲ. ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ರೇಟು ಕೂಡ ತುಂಬ ಜಾಸ್ತಿ ಇತ್ತು. ಬೇರೆ ಎಲ್ಲಾದರೂ ಊಟ ಮಾಡೋಣ ಅಂದರೆ ನಮಗೆ ಸಫಾರಿಗೆ ಟೈಮ್ ಆಗ್ತಾ ಇತ್ತು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಫೈನಲಿ ನಾವು ಸಫಾರಿ ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ನಮಗೆ ಪ್ರಾಣಿ ಸಿಗುತ್ತೋ, ನಾವು ಲಕ್ಕಿ ಇದೀವೋ ಇಲ್ವೋ ಅಂತ ನೋಡಬೇಕು. ಈಗ ಒಂದು ಕಾಡಂದಿ ಸಿಕ್ಕಿದೆ ಅಷ್ಟೇನೆ.
ಮುಂದೆ ನೋಡೋಣ ಇನ್ನು ಏನೇನು ಸಿಗುತ್ತೆ ಅಂತ. ನೋಡ್ತಾ ಇರ್ಬೋದು, ಇಲ್ಲಿ ನಮಗೆ ಆನೆ ಸಿಕ್ಕಿದೆ, ಒಂದು ನಾಲ್ಕೈದಿದೆ. ನಾವು ಇರ್ಪು ಫಾಲ್ಸಿಂದ ಬರೋಷ್ಟೊತ್ತಿಗೆ ಸಫಾರಿ ಟಿಕೆಟ್ಸ್ ಎಲ್ಲ ಬುಕ್ಕಿಂಗ್ ಆಗೋಗಿತ್ತು. ಸೀಟ್ ಇಲ್ಲ ಅಂತ ಹೇಳಿದ್ರು, ಸ್ವಲ್ಪ ಬೇಜಾರಾಯಿತು. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಏನು ಮಾಡೋದು ಅಂತ ಹೇಳಿ. ಆಮೇಲೆ ನಮಗೆ ಚೆಕ್ ಪೋಸ್ಟಿಂದ ರಿಟರ್ನ್ ಆಗೋ ಟೈಮು ಆರು ಗಂಟೆ ಇತ್ತು. ಐದು ಮುಕ್ಕಾಲ್ಗೆ ನಾವು ಚೆಕ್ ಪೋಸ್ಟಿಂದ ಬಿಟ್ಟರೆ ಹೋಗೋಷ್ಟೊತ್ತಿಗೆ ಪ್ರಾಣಿಗಳಾದರೂ ಸಿಗುತ್ತೆ ರೋಡಲ್ಲಿ ಅಂತ ಅಂದ್ಕೊಂಡ್ವಿ. ನಾವು ಹುಲಿ ಚಿರತೆ ಸಿಗುತ್ತೆ ಅಂತ ತುಂಬ ಆಸೆ ಆಗಿದ್ದು, ಬಟ್ ಆ ಥರದ್ದೇನು ಸಿಗಲಿಲ್ಲ ಅಲ್ಲಿ. ಬರೀ ಜಿಂಕೆಗಳಷ್ಟೇ ಸಿಗ್ತಾ ಇತ್ತು. ನೋಡಿ ನೋಡಿ ನಿದ್ದೆ ಬರಂಗೆ ಆಗ್ತಾ ಇತ್ತು ನಮಗೆ. ನಮ್ಮ ವ್ಯಾನ್ ಆಪೋಸಿಟ್ಟು ಇನ್ನೊಂದು ವೆಹಿಕಲ್ ಬರ್ತಾ ಇತ್ತು. ಅವ್ರನ್ನೂ ಕೇಳಿದ್ರು ಏನಾದರೂ ಸಿಕ್ಕ ಅಂತ. ಇಲ್ಲ, ಏನೂ ಸಿಕ್ಕಿಲ್ಲ ಅಂತ ಹೇಳಿದ್ರು. ನಮ್ಮ ವ್ಯಾನ್ ಆಪೋಸಿಟಲ್ಲಿ ಒಬ್ಬರು ತಾತ ಕೂತಿದ್ರು. ಪಾಪ ಅವರು ಕಾದು ಕಾದು ಸಾಕಾಗಿ
ನಿದ್ದೆಗೆ ಜಾರ್ಬಿಟ್ಟಿದ್ರು. ಮೋಸ್ಟ್ಲಿ ಅವ್ರ ಕನ್ಸಲ್ಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಲ್ಲೆಲ್ಲಿ ನೋಡಿದ್ರು ಜಿಂಕೆಗಳೇ.
ನಾವಿವಾಗ ಸಫಾರಿನ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೊರಟಿದೀವಿ. ಸಫಾರಿಲಿ ಬರೀ ಆನೆ ಜಿಂಕೆ ಅಷ್ಟೇ ಸಿಕ್ಕಿದ್ದು, ಬೇರೆ ಏನು ಸಿಗ್ಲಿಲ್ಲ. ಲಾಸ್ಟ್ ಒನ್ ಇಯರ್ ಬ್ಯಾಕ್ ಕೂಡ ನಾವು ಸಫಾರಿಗೆ ಬಂದಿದ್ವಿ, ನಾಗರಹೊಳೆ ಸಫಾರಿಗೆ. ಆವಾಗ ಒಂದು ಆನೆದು ಒಂದು ಇನ್ಸಿಡೆಂಟ್ ಆಗಿತ್ತು. ನಾವು ಹೋಗ್ತಿದ್ ವೆಹಿಕಲ್ಗೆ ಅಟ್ಯಾಕ್ ಮಾಡ್ಬಿಟ್ಟಿತ್ತು. ಅದೊಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ಇಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ.
ನಾವೀಗ ಈ ಮೂಮೆಂಟ್ನ ನೆನೆಸ್ಕೊಂಡ್ರೆ ಒಂಥರ ಖುಷಿ, ಒಂಥರ ಭಯ ಆಗುತ್ತೆ.
ಬಟ್ ಆ ಸಿಚುವೇಶನಲ್ಲಿ ನಾವು ವಾಪಸ್ ಮನೆಗೆ ಬರ್ತೀವೋ ಇಲ್ವೋ ಅಂತ ಅನ್ಸ್ಬಿಟ್ಟಿತ್ತು. ಸೊ ಸಫಾರಿ ವ್ಯಾನ್ ಡ್ರೈವರ್ಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ನಮ್ಮೆಲ್ಲರ ಜೀವನ ಸೇವ್ ಮಾಡಿದ್ದಾರೆ. ಈ ಥರ ಒಂದು ಸಿಚುವೇಶನಲ್ಲಿ ಡ್ರೈವ್ ಮಾಡೋದು ಅಂದರೆ ಸುಮ್ಮನೆ
ತಮಾಷೆ ಅಲ್ಲ ಅಲ್ವಾ?
ಅದು ಮುಂದೆಯಿಂದಾನೇ ನಮ್ಮನ್ನು ಅಟ್ಯಾಕ್ ಮಾಡಿದ್ದು. ವ್ಯಾನ್ನ ರಿವರ್ಸ್ ತೊಗೊಬೇಕು ಅಂದರೆ ಆ ಚಿಕ್ಕ ರೋಡಲ್ಲಿ ಗುಂಡಿ ಎಲ್ಲ ಇರುತ್ತೆ, ಸುಮ್ಮನೆ ಅಲ್ಲ ಅದೆಲ್ಲ. ಈ ಆನೆಗೆ ತುಂಬ ಧೈರ್ಯ ಜಾಸ್ತಿ ಅಂತೆ, ಒಂದು ಒಂಟಿ ಸಲಗ ಅಂತೆ ಇದು. ಈ ವ್ಯಾನ್ ಗ್ಲಾಸ್ನೇ ಮೂರು ಸಲ ಏನೋ ಒಡ್ಡಾಕಿದೆಯಂತೆ ಅದು.
ಹಾಗೆ ರಿವರ್ಸ್ ತಗೊಂಡು ಆನೆಯಿಂದ ಸ್ವಲ್ಪ ದೂರ ಬಂದರು. ಅದು ಸೈಡಿಗೆ ಹೋಗಿದೆ ಅಂತೇಳಿ ವ್ಯಾನ್ನ ಮೂವ್ ಮಾಡೋಕ್ಕೆ ಹೋದರೆ ಮತ್ತೆ ಬಂದ್ಬಿಡ್ತಾ ಇತ್ತು.
ಹುಲ್ಲೆಲ್ಲ ಹಾಕೊಂಡೈತೆ ಮೇಲೆ.
ನಾವು ಸಂಜೆ ಚೆಕ್ ಪೋಸ್ಟಿಂದ ಹೊರಟಾಗ ಒಂದು ದೊಡ್ಡ ಆನೆ ಆ್ಯಂಡ್ ಒಂದು ಮರಿ ಆನೆ ನೋಡಿದ್ವಿ.
ಫೈನಲಿ ನಮಗೆ ಹೋಗುವಾಗ ಆನೆ ಸಿಕ್ತು. ಆನೆ ಅಂಡ್ ಆನೆ ಮರಿ.
ಇದು ಈವ್ನಿಂಗ್ ವ್ಯೂ. ಈ ಮರ ಗಿಡಗಳ ಪ್ರಕೃತಿ ಅನುಭವಿಸೋಕ್ಕೆ ಎಷ್ಟು ಚಂದ ಅಲ್ವಾ? ನಾವು ನೈಟ್ ಟೈಮ್ ಬರೋವಾಗ ಹೆಚ್ಚು ಕಡಿಮೆ ಅಂದರೂ ಐನೂರು ಜಿಂಕೆಗಳನ್ನ ನೋಡಿದ್ವಿ ಅನಿಸುತ್ತೆ. ಕಾಡೆಮ್ಮೆ ಕೂಡ ಇತ್ತು, ಬಟ್ ತುಂಬ ಕತ್ಲೆ ಆಗಿರೋದ್ರಿಂದ ಕೆಲವೊಂದು ಪ್ರಾಣಿಗಳು ಕಾಣಿಸ್ತಾ ಇರಲಿಲ್ಲ. ಕಾಡೆಮ್ಮೆ ನಮ್ಮ ಕಾರ್ ಪಕ್ಕನೇ ಇತ್ತು, ಹಾಗಾಗಿ ಸ್ಟಾಪ್ ಮಾಡಲಿಲ್ಲ.
ಸೊ ಫೈನಲ್ ಇವಾಗ ನಾವು ನಮ್ಮ ಮನೆಗೆ ರೀಚ್ ಆದ್ವಿ. ತುಂಬ ಸ್ಟ್ರೈನ್ ಆದಂಗೆ ಆಗಿದೆ. ಇವಾಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you everyone.